ಅಕ್ರಮ ಲೇಟರೈಟ್ ಗಣಿಗಾರಿಕೆ ವಿರುದ್ಧ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ದಾಳಿ. ಬೆಳಗಿನ 6 ಗಂಟೆ ಸುಮಾರಿಗೆ ಬೀದರ್ ತಾಲೂಕಿನ ಮನ್ನಳ್ಳಿ, ಚಟನಳ್ಳಿ, ಕಾಡವಾದ, ಆಣದೂರ, ಭಾಲ್ಕಿ ತಾಲೂಕಿನ ಮಳಚಾಪುರ, ಚಿಟಗುಪ್ಪ ತಾಲೂಕಿನ ಹಣಕುಣಿ ಗ್ರಾಮದ ಪಟ್ಟಾ ಜಮೀನಿನಲ್ಲಿ ನಡೆಯುತ್ತಿದ್ದ ಅಕ್ರಮ ಲೇಟರೈಟ್ ಗಣಿಗಾರಿಕೆ ವಿರುದ್ಧ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ದಾಳಿ ನಡೆಸಲಾಯಿತು. ಈ ದಾಳಿಯನ್ನು ಶ್ರೀ ವಿಶ್ವನಾಥ್, ಹಿರಿಯ ಭೂವಿಜ್ಞಾನಿ, ಶ್ರೀ ಧನರಾಜ್, ಭೂವಿಜ್ಞಾನಿ, ಶ್ರೀ ಲೋಕೇಶ್, ಭೂವಿಜ್ಞಾನಿ ಹಾಗೂ EST ಮತ್ತು D group ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸಿಬ್ಬಂದಿಯೊಂದಿಗೆ ಸಂಯುಕ್ತವಾಗಿ ನಡೆಸಲಾಯಿತು. ದಾಳಿ ಕಾರ್ಯಾಚರಣೆಗಾಗಿ ಎರಡು ಕಚೇರಿ ವಾಹನಗಳನ್ನು ಬಳಸಲಾಗಿತ್ತು. ದಾಳಿಯ ವೇಳೆ ಅಕ್ರಮವಾಗಿ ಲೇಟರೈಟ್ ಗಣಿಗಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದ ಲಾರಿಗಳು, ಟ್ರ್ಯಾಕ್ಟರ್ಗಳು ಹಾಗೂ ಟಿಲ್ಲರ್ ಯಂತ್ರಗಳನ್ನು ವಶಪಡಿಸಿಕೊಳ್ಳಲಾಯಿತು. ವಶಪಡಿಸಿಕೊಂಡ ಎಲ್ಲಾ ವಾಹನಗಳು ಮತ್ತು ಯಂತ್ರಗಳನ್ನು ಮುಂದಿನ ಕಾನೂನು ಕ್ರಮಕ್ಕಾಗಿ ಪೊಲೀಸ್ ಠಾಣೆಗಳಿಗೆ ಹಸ್ತಾಂತರಿಸಲಾಗಿದೆ ಎಂದು ಮಾಧ್ಯಮಕ್ಕೆ ತಿಳಿಸಿದರು. ಇನ್ನು ಮುಂದಿನ ದಿನಗಳಲ್ಲಿ ಅಕ್ರಮವಾಗಿ ನಡೆಸುತ್ತಿರುವ ಎಲ್ಲಾ ಕೆಂಪುಕಲ್ಲಿನ ಗಣಿಗಳು ನಡೆಸುವವರ ಮೇಲೆ ಕಾನೂನು ರೀತಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದರು.
उठाओ, नीचे लो, नीचे लो.
बस, बस, ठहरो, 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 ठहरो.
ಹಾಂ, ಮುಗೀತ್, ಮುಗೀತ್, ಹಾಕಿ.